ಇವತ್ತು ಬೆಂಗಳೂರಿನಲ್ಲಿ ಇವತ್ತು ನಡೆದಂಥ ದುರ್ಘಟನೆಯಿಂದ ಹನ್ನೊಂದು ಅಮಾಯಕ ಮುಗ್ಧ ಜೀವಗಳು ಇವತ್ತು ಮರಣ ಹೊಂದಿರತಕ್ಕಂಥದ್ದು ನಿಜವಾಗಿಯೂ ಕೂಡ ನನಗೆ ಭಾಳಷ್ಟು ನೋವನ್ನು ತಂದಿದೆ. ಇವತ್ತು ಇವರನ್ನು ಕಳ್ಕೊಂಡಿರ್ತಕ್ಕಂಥ ತಾಯಿ ತಂದೆಯರು, ಅವರ ಕುಟುಂಬಗಳು, ಅವರಿಗೆ ತುಂಬಲಾರದ ನಷ್ಟ ಆಗಿದೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಸಾಂತ್ವನವನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಮತ್ತು ಏನು ಅನೇಕ ಅಮಾಯಕರು ಇವತ್ತು ಈ ಕ್ರೀಡೆಯ ಇವತ್ತು ಕ್ರೀಡೆಯ ಪ್ರೇಮಿಗಳು, ಇವ್ರಿಗೂ ಕೂಡ ಭಾಳಷ್ಟು ಗಾಯಗಳಾಗಿರ್ತಕ್ಕಂಥವರು, ಗಾಯಾಳುಗಳು ಏನು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ, ಅವರಿಗೆ ಶೀಘ್ರವಾಗಿ ಗುಣಮುಖರಾಗಬೇಕು ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಾನು ಕೂಡ ಈಗ ತಕ್ಷಣ ಆಸ್ಪತ್ರೆಗೆ ತೆರಳಿ ಅವರ ಯೋಗಕ್ಷೇಮವನ್ನು ವಿಚಾರಿಸಲಿಕ್ಕೆ ಹೋಗ್ತಾ ಇದ್ದೇನೆ. ಆದರೆ ನಾನು ರಾಜಕಾರಣ ಮಾತಾಡಲಿಕ್ಕೆ ಹೋಗ್ತಾ ಇಲ್ಲ ಇವತ್ತು. ಆದರೆ ನಿಜ ಘಟನೆಗಳನ್ನು ಬಗ್ಗೆ ನಾನು ಕರ್ನಾಟಕದ ಮಹಾಜನತೆ, ಬೆಂಗಳೂರಿನ ಮಹಾಜನತೆ ಜೊತೆಗೆ ಹಂಚ್ಕೋಬೇಕು ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ಯಾಕೆ ಈ ರೀತಿ ಅವಘಡ ಸಂಭವಿಸಿದೆ? ಇದು ಮೊದಲನೇ I P L finals ಪಂದ್ಯಾವಳಿ ಅಲ್ಲ, ಅಥವಾ ಆರ್ ಸಿ ಬಿ ಮೊದಲನೇ ತಂಡ ಅಲ್ಲ ಇವತ್ತು I P ಎಲ್ನಲ್ಲಿ ಗೆದ್ದಿರ್ತಕ್ಕಂಥದ್ದು. ಇರ್ಬೋದು, ಹದಿನೆಂಟು ವರ್ಷಗಳ ಸುದೀರ್ಘ ಒಂದು ಟೂರ್ನಮೆಂಟಲ್ಲಿ ಹದಿನೆಂಟನೇ ವರ್ಷದ ಒಂದು ಹೊಸ್ತಿಲಲ್ಲಿ ಗೆದ್ದಿದ್ದಾರೆ. ಸ್ವಾಭಾವಿಕವಾಗಿ ಅದರಲ್ಲಿ ಕೂಡ ನಾ ನಮ್ಮ ಕೊಹ್ಲಿಯವರು ಅವರು ಕೂಡ ಹದಿನೆಂಟು ಇವತ್ತು I P L ಪಂದ್ಯಾವಳಿಗಳಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗಾಗಿ ಇದೆಲ್ಲವೂ ಕೂಡ ಸೇರಿಸಿ ಇವತ್ತು ಜನತೆ ಸ್ವಾಭಾವಿಕವಾಗಿ ಭಾಳ ನಿರೀಕ್ಷೆಯಲ್ಲಿದ್ದರು, ಭಾಳ ಸಂತೋಷದ ಉತ್ತುಂಗದಲ್ಲಿದ್ದರು. ಅದನ್ನು ನಾವು ನಿನ್ನೆ ರಾತ್ರಿ ಗೆದ್ದ ತಕ್ಷಣ ಬೆಂಗಳೂರಿನಲ್ಲಿ ದೀಪಾವಳಿಯಲ್ಲಿ ಸಿಡಿಸುವ ಪಟಾಕಿ ಏನಿದೆ ಅದಕ್ಕಿಂತ ಹೆಚ್ಚಿನ ಪಟಾಕಿಗಳನ್ನು ಸಿಡಿಸಿರುವಂಥದ್ದು ನಮಗೆಲ್ಲ ಕೂಡ ತಿಳಿದು ಬಂದಿದೆ. ನಾವೆಲ್ಲ ನೋಡಿದ್ದೇವೆ, ಬೆಂಗಳೂರಿನಲ್ಲಿ ಜನಸಾಮಾನ್ಯರು ವೀಕ್ಷಣೆ ಮಾಡಿದ್ದಾರೆ. ನಾನು ತಿಳ್ಕೊಳ್ತೇನೆ, ಕರ್ನಾಟಕದಲ್ಲಿ ಆಡಳಿತ ಆಡಳಿತದಲ್ಲಿರ್ತಕ್ಕಂಥ ಸರ್ಕಾರಕ್ಕೂ ಕೂಡ ಇದರ ಬಗ್ಗೆ ಗಮನದಲ್ಲಿದೆ ಅಂತ, ಪೊಲೀಸ್ನವರು ಕೂಡ ಇದನ್ನು ನೋಡಿದ್ದಾರೆ, ತಿಳ್ಕೊಂಡಿದ್ದಾರೆ ಅಂತ ನಾನು ಭಾವಿಸಿದ್ದೇನೆ. ನಿನ್ನೆ ಹನ್ನೆರಡು ಗಂಟೆಗೆ ಮುಗಿದಿದೆ. ಇವತ್ತು ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆಗೆ ಬಂದು ಪ್ರಾರಂಭ ಮಾಡಬೇಕು. ಅದು ರೋಡ್ ಶೋ ಮೂಲಕ ಎಚ್ ಎ ಎಲ್ ವಿಮಾನ ನಿಲ್ದಾಣ, ವಿಧಾನಸೌಧ, ಎಂ ಜಿ ರಸ್ತೆ ಇವೆಲ್ಲದರ ಭಾಗವಾಗಿ ತೆರೆದಿರ್ತಕ್ಕಂಥ ಒಂದು ಬಸ್ ವಾಹನದಲ್ಲಿ ತಂಡದ ಆಟಗಾರರು ರೋಡ್ ಶೋ ಮೂಲಕ ಬಂದಿದ್ದಿದ್ರೆ ಈ ಅವಘಡ ಆಗ್ತಾ ಇರಲಿಲ್ಲ. ನಾನು ಈಗಾಗಲೇ ಹೇಳ್ದಂಗೆ ಮುಂಬೈ ಮಹಾನಗರ ನಮಗಿನ್ನ ದೊಡ್ಡ ನಗರ, ಐದು ಸಲ ಗೆದ್ದಿದ್ದಾರೆ ಅಲ್ಲಿ, ಇದಕ್ಕಿನ್ನ ಹೆಚ್ಚಿನ ಜನ ಅಲ್ಲಿ ಸೇರಿದ್ರು, ಏನಾದರೂ ಅವಘಡ ಆಯ್ತಾ? ಅದೇ ರೀತಿ ವರ್ಲ್ಡ್ ಕಪ್ ಗೆಲ್ತು ನಮ್ಮ ಭಾರತ ತಂಡ. ಇಡೀ ಭಾರತ ತಂಡದ ಆಟಗಾರರು ಮುಂಬೈನಲ್ಲಿ ಇಳಿದಾಗ ಲಕ್ಷ ಲಕ್ಷಾಂತರ ಜನರು ಅವರನ್ನು ಅಲ್ಲಿನ ಆಡಳಿತ ವರ್ಗ, ಪೊಲೀಸ್ನವರು ಸರಿಯಾದಂಥ ರೀತಿಯಲ್ಲಿ ಅದನ್ನು ವ್ಯವಸ್ಥೆ ಮಾಡಿರಲಿಲ್ವ? ಅಲ್ಲೇನಾದರೂ ಅವಘಡ ಆಯ್ತಾ? ಮುಗ್ಧ ಜೀವಗಳು ಹನ್ನೊಂದು ಸಣ್ಣ ಮಕ್ಕಳು, ಸಣ್ಣ ಮಗು, ಈಗ ತಾನೇ ಇಂಜಿನಿಯರನ್ನು ಮುಗಿಸಿರುವಂಥ ಯುವಕ, ಒಬ್ಬೇ ಒಬ್ಬ ಮಗ ಅಂತ ತಂದೆ ಅಳ್ತಾ ಇದ್ದಾರೆ. ಹೆಣ್ಮಕ್ಳು, ಇಂಟೆಲಿಜೆನ್ಸ್ ಯಾರ ಹತ್ರ ಇದೆ? ಇಂಟೆಲಿಜೆನ್ಸ್ನವರು ನಿಮಗೆ ಹೇಳಿಲ್ವಾ ಎಷ್ಟು ಜನ ಸೇರ್ಬೋದು, ಯಾವ ರೀತಿ ಇದನ್ನು ರೋಡ್ ಶೋ ಮಾಡಬೇಕಾ? ಅದರಲ್ಲಿ ಕೂಡ ದ್ವಂದ್ವ ಮಾಡಿದ್ರಿ. ನಮಗೇ ಗೊತ್ತಿಲ್ಲ ರೋಡ್ ಶೋ ಅಲ್ಲಾಗುತ್ತಾ, ವಿಧಾನಸೌಧ ಮುಂದೆ ಕಾರ್ಯಕ್ರಮ ಅಂದ್ರಿ, ಈ ಕಡೆ ಸ್ಟೇಡಿಯಮ್ಮು ಅಂದ್ರಿ, ಚಿನ್ನಸ್ವಾಮಿ ಸ್ಟೇಡಿಯಂ ಅಂದ್ರಿ. ಜನ ಎಲ್ಲಿ ಹೋಗ್ಬೇಕು? ಎಲ್ರಿಗೂ ಕೂಡ ದಿಗ್ಭ್ರಮೆ, ಎಲ್ರಿಗೂ ಕೂಡ ಎಲ್ಲಿಗೆ ಹೋಗ್ಬೇಕು ಅಂತೇಳಿ ಅವ್ರಿಗೆ ಗೊತ್ತಿಲ್ಲ ಪಾಪ. ಮತ್ತೊಂದು ಸ್ಟೇಡಿಯಂನಲ್ಲಿ, ಸ್ಟೇಡಿಯಮ್ಗಿರೋದು ಮೂವತ್ತೈದು ನಲ್ವತ್ತು ಸಾವಿರನೋ ಐವತ್ತು ಸಾವಿರನೋ ಕೆಪಾಸಿಟಿ. ಅಲ್ಲಿ ನಾನು ನೋಡಿದೆ ಸ್ಟೇಡಿಯಮ್ಮಲ್ಲಿ ಇದು ಆಗ್ತಾ ಇರಬೇಕಾದ್ರೆ ವಿಡಿಯೋಗಳನ್ನು ನಾನು ನೋಡಿದೆ, ಇಪ್ಪತ್ತಿಪ್ಪತ್ತೈದು ಸಾವಿರ ಸೀಟುಗಳು ಖಾಲಿ ಇದೆ ಒಳಗಡೆ, ಹೊರಗಡೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಇದ್ದಾರೆ. ಎಲ್ಲ ಸೇರಿ ಒಂದು ಅರವತ್ತು ಎಪ್ಪತ್ತು ಸಾವಿರ ಮೇಲೆ ಜನ ಇಲ್ಲ. ಈ ಜನರನ್ನ ನೀವು ನಾಲ್ಕು ಪಟ್ಟು ನೀವು ಹೇಳ್ತಾ ಇದ್ದೀರಿ ಈಗ ಎರಡು ಮೂರು ಲಕ್ಷ ಜನ ಸೇರಿದ್ದಾರೆ ಅಂತೇಳಿ. ಮೊದಲನೇದು ನಿಮ್ಮ ಇಂಟೆಲಿಜೆನ್ಸ್ ಫೇಲ್ಯೂರ್. ಇಂಟೆಲಿಜೆನ್ಸ್ ಫೇಲ್ಯೂರ್ ಆದಮೇಲೆ ಎರಡನೇದು ನಿಮ್ಮ ಪ್ಲ್ಯಾನಿಂಗ್ ಫೇಲ್ಯೂರ್. ಸರಿಯಾದಂಥ ವ್ಯವಸ್ಥೆ ಮಾಡೋದರಲ್ಲಿ ನೀವು ವಿಫಲರಾಗಿದ್ದೀರಿ. ಅತ್ಯಂತ ಬೇಜವಾಬ್ದಾರಿತನವನ್ನು ನೀವು ಪ್ರದರ್ಶನ ಮಾಡಿದ್ದೀರಿ. ಈಗ ನೋಡಿದ್ರೆ ನಮ್ಮ ಸರ್ಕಾರ ಕಾರ್ಯಕ್ರಮ ಅಲ್ಲ ಅಂತೀರಿ. ಮತ್ತು ವಿಧಾನಸೌಧ ಮುಂದೆ ಯಾರೆಲ್ಲ ನೀವು ಅಲ್ಲಿ ಇರಬೇಕು ಅಂತ ನೀವು ವಿಚಾರ ಮಾಡಿದ್ರಿ? ಸೆಲ್ಫಿಗಳು ತಗೊಳ್ಸ್ಕೊಳಕ್ಕೆ ಹೋಗಿದ್ದೀರಿ, ನಿಮ್ಮ ಕುಟುಂಬದ ವರ್ಗದ ಅವ್ರನ್ನ ಪರಿಚಯ ಮಾಡೋಕ್ಕೆ ಹೋಗಿದ್ದೀರಿ ತಂಡದ ಆಟಗಾರರ ಜೊತೆ. ಅದಕ್ಕೇನು ಸಮಯ ಇರಲಿಲ್ವಾ? ಆಮೇಲೆ ಮಾಡ್ಕೋಬೋದಿತ್ತು. ಈಗ ಬರುವಂಥ ಜನರನ್ನ ರಕ್ಷಣೆ ಮಾಡಿ ಅವರಿಗೆ ಒಂದು ಸರಿಯಾದಂಥ ಸೂಕ್ತ ಸುರಕ್ಷಿತವಾದಂಥ ವ್ಯವಸ್ಥೆ ಮಾಡಿ. ಇವತ್ತು ನೋಡಿ, ಇಂಥ ಒಂದು ವಿಜಯಮಾಲೆಯನ್ನು ಅವರು ತಂದು ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಬೇಕು ಅಂತಿದ್ದರೆ ಇವತ್ತು ಕಾರ್ಯಕ್ರಮನೂ ಇಲ್ಲ. ಇವತ್ತು ಸಂತೋಷದ ಒಂದು ಹಬ್ಬವನ್ನು ನಾವು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮ ದುರಾಡಳಿತದಿಂದ, ನಿಮ್ಮ ಒಂದು ಆಡಳಿತದ ನೀತಿಯಿಂದ ಇವತ್ತು ನಮ್ಮ ಬೆಂಗಳೂರು ಇಡೀ ಭಾರತ ದೇಶದಲ್ಲಿ ನಾವು ಕರ್ನಾಟಕದ ಜನ ತಲೆ ಬಗ್ಸೋಂಗೆ ಮಾಡಿದ್ದೀರಿ, ಸೂತಕದ ಮನೆ ಮಾಡಿದ್ದೀರಿ. ಸೂತಕದ ಮನೆ ಆಗಿದೆ ಇವತ್ತು ನಮ್ಮ ಕರ್ನಾಟಕ, ಬೆಂಗಳೂರು. ಏನಪ್ಪ, ಹದಿನೆಂಟು ಸಲ ಗೆದ್ದಿದ್ದಾರೆ, ಹದಿನೆಂಟು ತಂಡಗಳು ಗೆದ್ದಿತ್ತು ಹದಿನೆಂಟು ಬಾರಿ ಟೂರ್ನಮೆಂಟಲ್ಲಿ. ಕಲ್ಕತ್ತಾಲಾಗಿದೆ, ಚೆನ್ನೈನಲ್ಲಿ ನಾಲ್ಕು ಬಾರಿ ಆಗಿದೆ. ಎಲ್ಲ ಈ ನಗರಗಳು ಕೂಡ ನಮ್ಮ ಬೆಂಗಳೂರಿಗಿನ್ನ ದೊಡ್ಡ ನಗರಗಳು. ಮುಂಬೈನಲ್ಲಾಗಿದೆ, ದೆಹಲಿಯಲ್ಲಾಗಿದೆ. ಎಲ್ಲಾದರೂ ಒಂದು ಸಣ್ಣ ಅವಘಡ ಆಗಿದೆಯಾ? ಇವತ್ತು ನೀವು ನಿಮ್ಮ ಜವಾಬ್ದಾರಿತನವನ್ನು ಬೇರೆಯವ್ರ ಮೇಲೆ ತೋರಿಸ್ತಾ ಇದ್ದೀರಾ, ಬೊಟ್ಟು ಮಾಡಿ ತೋರಿಸ್ತಾ ಇದ್ದೀರಾ. ಇದು ನಿಮಗೆ ಶ್ರೇಯಸ್ ತರದಿಲ್ಲ. ಈ ಒಂದು ಸೂತಕದ ಸನ್ನಿವೇಶದಲ್ಲಿ ನಾನು ರಾಜಕಾರಣ ಮಾತಾಡಲಿಕ್ಕೆ ಹೋಗಲ್ಲ, ಆದರೆ ನನಗಿವತ್ತು ಭಾಳಷ್ಟು ಹೃದಯ ಛಿದ್ರ ಆಗಿದೆ. ಆ ತಂದೆ ನಾನು ನೋಡ್ತಾ ಇದ್ದೇನೆ, ಒಬ್ಬ ಸಣ್ಣ ಯುವಕ, ಒಬ್ಬೇ ಮಗನಂತೆ ತಂದೆ ತಾಯಿಗೆ, ಅವರನ್ನು ಕಳ್ಕೊಂಡು ಅವ್ರ ಜೀವನ ಏ ಆ ಪುತ್ರ ಶೋಕ, ಆ ಪುತ್ರ ಶೋಕ ಇದೆಯಲ್ಲ, ಇದು ನಮ್ಮನ್ನು ಸುಮ್ಮನೆ ಬಿಡುತ್ತಾ? ಸರ್ಕಾರವನ್ನು ಸುಮ್ಮನೆ ಬಿಡುತ್ತಾ? ಅವರು ಇಡೀ ಜೀವನ ಕೊರಗಬೇಕಾ? ನೀವು ಮಾಡಿದಂಥ ಬೇಜವಾಬ್ದಾರಿತನದಿಂದ, ನೀವು ಮಾಡಿರ್ತಕ್ಕಂಥ ತಪ್ಪಿನಿಂದ. ಯಾಕೆ ಪ್ಲ್ಯಾನಿಂಗ್ ಮಾಡಿಸ್ಲಿಲ್ಲ? ಸಭೆ ಮಾಡಿದ್ದೀರಾ ನೀವು ಬೆಳಗ್ಗೆ? ಇಂಟೆಲಿಜೆನ್ಸು, ನೀವು, police commissioner, D G P ಮತ್ತು ಟ್ರಾಫಿಕ್ ಡಿಪಾರ್ಟ್ಮೆಂಟು. ವಿದೇಶಗಳಲ್ಲಿ ಇದು ಸರ್ವೇ ಸಾಮಾನ್ಯವಾಗಿ ನಡೆಯುತ್ತೆ. ಮೊನ್ನೆ ಹದಿನೈದು ದಿವಸದಿಂದ ಪೋರ್ಚುಗಲ್ ಲಿಸ್ಬನ್ನಲ್ಲಿ ಒಂದು ಟೂರ್ನಮೆಂಟ್ ಆಯಿತು. ಒಂದು ಸಾಮಾನ್ಯ ತಂಡ ಲಿಸ್ಬನ್, ಅಲ್ಲಿ ಸ್ಪೋರ್ಟಿನ್ ಟೀಮ್ ಅಂತೇಳಿ ಗೆತ್ತು. ರೊನಾಲ್ಡೋ ಅವರು ಆಡಿದಂಥ ಮೊದಲನೇ ಒಂದು ಕ್ಲಬ್ ಅದು. ಲಕ್ಷಾಂತರ ಜನ ಸೇರಿದ್ರು, ಸಣ್ಣ ಮಕ್ಕಳನ್ನ ಕರ್ಕೊಂಡು ಬಂದಿದ್ರು ಅಲ್ಲಿ. ಯಾವುದೇ ಒಂದು ಸಣ್ಣ ಅವಘಡ ಆಗಲಿಲ್ಲ. It was because of their planning. ಯಾವ ರಸ್ತೆಯಲ್ಲಿ ಜನರನ್ನು ಬಿಡಬೇಕು, ಐವತ್ತೈವತ್ತು ಜನನ ಬಿಡ್ತಾ ಇದ್ರು ಒಂದೊಂದು ಕಡೆ. ಅವರನ್ನೆಲ್ಲ ಕೂಡ ಚೆಕ್ ಮಾಡಿ ಎಷ್ಟು ಒಂದು ಸಿಸ್ಟಮ್ಯಾಟಿಕ್ ಆಗಿ ಮಾಡ್ತಾ ಇದ್ರು. ಇಲ್ಲಿ ಯಾವ್ದು ನೋಡಿ ಉಡಾಫೆ, ಯಾವ್ದು ನೋಡಿ ಬೇಜವಾಬ್ದಾರಿತನ, ಯಾವ್ದು ನೋಡಿ ನಿಮ್ಗೆ ಯಾವುದು ಕೂಡ ಸೀರಿಯಸ್ ಇಲ್ಲ, ಗಾಂಭೀರ್ಯತೆ ಇಲ್ಲ. ಸುಮ್ಮನೆ ಬೇರೆಯವ್ರ ಮೇಲೆ ಹಾಕೋದು, ಬೇರೆಯವರನ್ನು ಬ್ಲೇಮ್ ಮಾಡೋದು.
ನಿಜವಾಗಿಯೂ ಹೇಳ್ತೇನೆ, ಇವತ್ತು ನಾನು ಹೋಲಿಕೆ ಮಾಡ್ತಾ ಇಲ್ಲ. ಇವತ್ತು ದಿವಂಗತ ನಮ್ಮೆಲ್ಲರ ಕಣ್ಮಣಿ ಪುನೀತ್ ರಾಜ್ಕುಮಾರ್ ಅವರು ಸಾವಾದಾಗ ಲಕ್ಷಾಂತರ ಜನ ಬಂದಿದ್ರು. ಇದರ ಹತ್ತು ಪಟ್ಟು ಜನ ಬಂದಿದ್ರು ಬೆಂಗಳೂರಿಗೆ. ಯಾವ ಥರ ಅವಾಗ ನಿಭಾಯಿಸಿದ್ರು ಮಾನ್ಯ ಬೊಮ್ಮಾಯಿರವರು? ನಮ್ಮ ಸರ್ಕಾರ ಇದ್ದಾಗ ಯಾವ ರೀತಿ ನಡ್ಕೊಳ್ಳಿದ್ರು? ಎರಡು ದಿನ ಮಾಡಿದ್ವಿ ಅದು ಪ್ರೊಸೆಷನ್. ಎರಡು ದಿನ ಬಂದು ಅದನ್ನು ನೋಡೋದಕ್ಕೆ ಅವಕಾಶ ಮಾಡಿಕೊಟ್ವಿ. ಈ ಸರ್ಕಾರದಲ್ಲಿ ನಿಜವಾಗಿಯೂ ಹೇಳ್ತೇನೆ, ಈ ಒಂದು ಸಾವುಗಳಿಗೆ ನೇರ ಕಾರಣ ಈ ಕಾಂಗ್ರೆಸ್ ಸರ್ಕಾರ. ನೀವು ಜವಾಬ್ದಾರಿ ತಗೋಬೇಕು, ನೀವು ತಕ್ಷಣ ರಾಜೀನಾಮೆ ಮಾಡಬೇಕು. ನಿಮಗೆ ನೈತಿಕತೆ ಇಲ್ಲ, ನನಗೆ ಗೊತ್ತಿದೆ. ಈ ಸೂತಕದ ಒಂದು ಸನ್ನಿವೇಶದಲ್ಲಾದರೂ ನಿಮಗೆ ಇನ್ನೂ ಕೂಡ ನಿಮ್ಮಲ್ಲಿ ಮಾನವತ್ವ ಇದ್ದರೆ, ಹೃದಯವಂತಿಕೆ ಇದ್ದರೆ, ಇವತ್ತು ಆ ತಾಯಿ ತಂದೆಯರನ್ನು ನೋಡಿ, ಆ ಮಕ್ಕಳನ್ನು ನೋಡಿ, ನೀವು ನಿಜವಾಗಿಯೂ ಕೂಡ ಜವಾಬ್ದಾರಿಯನ್ನು ತೆಗೆದುಕೊಂಡು ನೈತಿಕವಾಗಿ ನೀವು ಇವತ್ತು ರಾಜೀನಾಮೆಯನ್ನು ಕೊಡಬೇಕು. ನಾನು ಇವತ್ತೇ ಕೇಳ್ತೀನಿ, ರಾಜೀನಾಮೆಯನ್ನು ನೀವು ಆಗ್ರಹ ಮಾಡ್ತಾ ಇದ್ದೇನೆ. ನೀವು ಮಾತ್ರ ಅಲ್ಲ, ಅತ್ಯಂತ ಹಿರಿಯ ಅಧಿಕಾರಿಗಳು ಯಾರು ಇದಕ್ಕೆ ನೇರವಾಗಿ ಸಂಬಂಧಪಟ್ಟಿದ್ದಾರೆ ಅವರು ಕೂಡ ರಾಜೀನಾಮೆ ಮಾಡಬೇಕು. ಎಲ್ಲಿ ತನಕ ಒಬ್ಬ ಸಿಟ್ಟಿಂಗ್ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜ್ನವರು ಅವರ ಮೇಲ್ವಿಚಾರಣೆಯಲ್ಲಿ ತನಿಖೆ ಆಗಬೇಕಿದು. ಆ ತನಿಖೆ ಆಗೋವರೆಗೂ ಕೂಡ ನೀವು ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೇನೆ. ಇದು ಕರಾಳ ದಿನ, ಇದು ಕರ್ನಾಟಕಕ್ಕೆ ಒಂದು ಕಪ್ಪು ಚುಕ್ಕೆಯನ್ನು ತಂದುಕೊಟ್ಟಂಥ ದಿನ. ನೀವು ನಿಜವಾಗಿಯೂ ಕೂಡ ನನಗೆ ಪದಗಳು ಬರ್ತಾ ಇಲ್ಲ. ಇವತ್ತು ಭಾಳಷ್ಟು ನೋವಿನಿಂದ ಇವತ್ತು ನಾನು ಈ ಮಾತುಗಳನ್ನು ನಾನು ಹಂಚ್ಕೊಳ್ತಾ ಇದ್ದೀನಿ, ನನ್ನ ವೇದನೆಯನ್ನು ಹಂಚ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದೇನೆ. ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೇನೆ, ಖಂಡಿತ ಇದು ರಾಜಕಾರಣ ಅಲ್ಲ. ನಾನು ಪೊಲಿಟಿಸೈಸ್ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ನನ್ನ ಜೀವನದಲ್ಲಿ ಸಾವಿನ ಮನೆಯಲ್ಲಿ ಎಂದೂ ರಾಜಕಾರಣ ಮಾಡಿಲ್ಲ ನಾನು, ನಿಮ್ಮ ಥರ ಸಾವಿನ ಮನೆಯಲ್ಲಿ ಎಂದೂ ಕೂಡ ರಾಜಕಾರಣ ಮಾಡಿಲ್ಲ. ಆದರೆ ಇವತ್ತು ಆ ಮನಸ್ಸಿನ ವೇದನೆಯಿಂದ, ನೋವಿನಿಂದ, ಇವತ್ತು ನೀವು ಮಾಡಿರೋ ಅಂಥ ತಪ್ಪಿನಿಂದ, ಮಹಾ ತಪ್ಪಿನಿಂದ ಇವತ್ತು ಈ ದುರ್ಘಟನೆಗೆ ನೀವು ಕಾರಣೀಭೂತರಾಗಿದ್ದರೆ ಖಂಡಿತ ನೀವು ರಾಜೀನಾಮೆಯನ್ನು ಕೊಡಬೇಕು. ಆಗೆಲ್ಲೋ ಒಂದು ಕಡೆ ನಮಗೆ ಹೋಗಿರ್ತಕ್ಕಂಥ ಮರ್ಯಾದೆ ಒಂದು ಕಡೆ ಇರಲಿ, ಆ ಮುಗ್ಧ ಜನರು, ಅಮಾಯಕ ಜನರು ಇವತ್ತು ಸಾವಾಗಿದೆಯಲ್ಲ, ಅವ್ರಿಗೆಲ್ಲೋ ಒಂದು ಕಡೆ ಒಂದು ನ್ಯಾಯ ಸಿಕ್ದಂಗೆ ಆಗ್ತದೆ. ಆ ಕುಟುಂಬಗಳು ಇವತ್ತು ನೋವಿನಲ್ಲಿದ್ದಾರಲ್ಲ, ಅವ್ರಿಗೆಲ್ಲೋ ಒಂದು ಕಡೆ ಒಂದು ರೀತಿಯಲ್ಲಿ ನೆಮ್ಮದಿ ಆಗ್ತದೆ. ಇವತ್ತು ಅವರೆಲ್ಲ ನೇರವಾಗಿ ಹೇಳ್ತಾ ಇದ್ದಾರೆ, ಈ ಸರ್ಕಾರದ ದುರಾಡಳಿತ, ಯಾವುದೇ ಒಂದು ಭದ್ರತೆ, ಸುವ್ಯವಸ್ಥೆ ಏನು ಕೂಡ ಮಾಡದಿರ ಇವತ್ತು ಈ ಅವಾಂತರ ಆಗಿದೆ ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ. ಇಷ್ಟನ್ನು ನಾನು ಹೇಳ್ತೇನೆ. ನಮಸ್ಕಾರ.